ನೀವು ನಿಮ್ಮ ಮನೆ ಮುಂದೆ ಸ ನಿಮ್ಮ ಮನೆ ಮುಂದೆ ಕಂಬ ಐತಲ್ಲ, ಅದಕ್ಕೆ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಕಂದಾಯ ಕಟ್ತೀರಾ ನೋಡಿ. ಕರೆಂಟು ಐತಲ್ಲ, ಇದಕ್ಕೆ ವರ್ಷಕ್ಕೆ ನೂರ ಇಪ್ಪತ್ತು ರೂಪಾಯಿ ಕಂದಾಯ ಕಟ್ತೀರಾ.
ಹ್ಞೂ. ಅಯ್ಯ, ಈಗ ಅದನ್ನೇ ಕೇಳೋದಕ್ಕೆ ಅದನ್ನೇ ಈಗ ಕಂದಾಯ ಕಟ್ಟೋಕೆ ಹೋಗಿ ಕೇಳಿದೆ ನಾನು ಅವ್ರನ್ನ.
ಹ್ಞೂ.
ಬಿಲ್ ಕಲೆಕ್ಟ್ರ್ ಕೇಳೋದಕ್ಕೆ ಹಂಗಂದ್ರು, ನಿಮ್ಮ ಮನೆ ಮುಂದೆ ಲೈಟ್ ಇಲ್ವಾ, ನಿಮ್ಮ ಊರಲ್ಲಿ ಲೈಟ್ ಇಲ್ವಾ, ನೀರು ಎಲ್ಲಿಂದ ತತ್ತೀರಾ, ನೆಲ್ಲಿಲೇ ಬಿಡ್ದಿದ್ರು ಇನ್ನೆಲ್ಲಿಂದಲಾರು ತತ್ತಿರ್ತಾನೆ ಬೋರಾಗೆ, ಅದು ಬೋರಿಗೆ ಕರೆಂಟ್ ಓಡುತ್ತಲ್ವ.
ಏನಂತ? ಹ್ಞೂ. ಅದು ಒಟ್ಟಿನ ಪಂಚಾಯತ್ ಓಡುತ್ತಲ್ವ?
ವಾದಿ ಮಾಡಿ ಮಂಡಲ್ದಾಗೆ ದುಡ್ಡು ಕಟ್ಟಿ ಬಂದೆ ಎರಡೂವರೆ ಸಾವಿರ ರೂಪಾಯಿ.
ಕಟ್ಕ ಹಾಂ ನೋಡಿ ಕಟ್ಕೊಂಡು.
ಎರಡೂವರೆ ಸಾವಿರನಾ ವರ್ಷಕ್ಕ?
ಹ್ಞೂ, ಎರಡು ವರ್ಷಕ್ಕೆ.
ಅಲ್ಲ, ಅವ್ರ ಬ್ಯಾಲೆನ್ಸ್ ಇರುತ್ತೆ, ಇರಲಿ.
ಹಾಂ.
ಈಗ ಆ ದುಡ್ಡಲ್ಲಿ ತಾನೇ ಇವ್ರು ಪಂಚಾಯತಿ ನಡೆಸೋದು.
ಹ್ಞೂ, ಹೇಳಿರಲ್ಲ ಅದನ್ನು ಹಿಂಗೆ ಬರ್ದಿದ್ದೀರ.
ಮತ್ತು ನೀವು ನಿಮ್ಮ.
ನಾನೊಂಚೂರು ಎರಡು ಅಕ್ಷರ ನೋಡಿ ನೀರಿಂದು ಕರೆಂಟಿಂದು ಹಾಕಿದ್ರು, ಇದು ಯಾಕೆ ಹಾಕಿದ್ದೀರ ಅಂದೆ ನಾನು.
ಹ್ಞೂ ಹ್ಞೂ
ನೀರಿಂದ ನೆಲ್ಲಿಗೆ ಇದನ್ನೇ ಹಾಕಿಲ್ವಲ್ಲ, ನೆಲ್ಲಿ ನೀರು ಬರಲ್ವಲ್ಲ ಯಾಕೆ ಹಾಕಿದ್ದೀರ ಅಂದೆ.
ಹ್ಞೂ ಹ್ಞೂ.
ಆಗ ಹೇಳಿರಲ್ಲ.
ಅಂದರೆ ನಿಮ್ಮ ದುಡ್ಡಲ್ಲೇ ನಡೆಸಿರೋದು.
ಹ್ಞೂ ಹ್ಞೂ
ಒಂದು ಈ ಸೊತ್ತು ತಗೊಳಕ್ಕೆ ತಗೊಂಡ್ರೆ ನೀವು ಎಷ್ಟು ಖರ್ಚಾಯ್ತು?
ಹ್ಞೂ. ಏನು ಇಲ್ಲ, ಈಗ ದುಡ್ಡು ತಗೊಂಡ್ಲ. ಆಗ ಎರಡು ಸಾವಿರ ಕಟ್ಟಿ ಮಾಡಿಸಿದ್ದೆ ಈಗ ಎರಡು ವರ್ಷದಾಗೆ.
ಎಷ್ಟು ತಗೊಂಡಿದ್ರು?
ಅದ ಜೆರಾಕ್ಸ್ ಕೊಟ್ಟಿದ್ರು ಎರಡು ಸಾವಿರ ಕಂದಾಯನೂ ಕಟ್ಟಿ ಎರಡು ಸಾವಿರ ಈ ಸತಿಗೂ ತಗೊಂಡದ್ದ.
ಎರಡು ಸಾವಿರ. ಹಾಂ, ಎರಡು ಸಾವಿರ ರೂಪಾಯಿ ಈ ಸತಿ ತಗೊಂಡಿದ್ರು.
ಈ ಸತಿ ಒಬ್ಳು ಲೇಡೀಸ್ ಇದ್ಲು, ಅದು ಅಳತೆ ಪಳತೆ ಎಲ್ಲ ಮಾಡಿ ಈ ಸತಿ ಮಾಡೋಕ್ಕೂ ತಗೊಂಡಿದ್ಲು ಎರಡು ಸಾವಿರ ಕಂದಾಯನೂ.
ಹಾಂ, ಉಳಿದ್ಲು. ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಎರಡು ಸಾವಿರ ಕಂದಾಯ ಕಟ್ಟಿ ಈಗ ತಾಳಲ್ಲ.
ಈ ಸೊತ್ತಿಗೆ ನಿಜವಾದ ಬೆಲೆ ಎಷ್ಟು ಗೊತ್ತಾ?
ಹ್ಞೂ.
ಫೀಸ್ ಎಷ್ಟು ಗೊತ್ತಾ? ಐವತ್ತು ರೂಪಾಯಿ.
ಅದ ಅದನ್ನು ಏನು ಮಾಡ್ಯಾರ ನೋಡು, ಜೆರಾಕ್ಸ್ ಕೊಟ್ಟವ್ರೆ.
ಹ್ಞೂ
ಅದ ನಮಗೆ ಗೊತ್ತಿಲ್ಲ. ಒರ್ಜಿನಲ್ಲು ತಗೊಂಡೆ ನಾನು ಮೋರು ಮಾಡಿ ಇಕ್ಕಿದ್ದೆ ಅದ ಎರಡು ವರ್ಷ ತಕ.
ಹ್ಞೂ ಹ್ಞೂ ಹ್ಞೂ
ಅದೇ ಮಾಡ್ತಿ ಈಗ ನಮ್ಮನೆ ಇದಾದಾಗ ತಗೊಂಡೋಗಿ ಎಂಥದಪ್ಪ ಇದಕ್ಕೆ ಬೇಕಾಯ್ತು ಏನೋ ಜಾಮೀನಿಗೆ ಪಾಣಿ ಕೇಳಿದ್ರು.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಹಾಂ.
ಪಾಣಿ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಹಿಂಗೈತೆ ಅಂದೆ ಅವ್ರಿಗೆ, ಲಾಯರ್ಗೆ.
ಹ್ಞೂ ಹ್ಞೂ
ತಾಂಬಾರಮ್ಮ ಅಂದರು.
ಹ್ಞೂ
ಆಗ ಅದನ್ನು ತಗೊಂಡೋದಾಗ ಈ ಜೆರಾಕ್ಸು ಅಂದರು.
ಹ್ಞೂ
ಆಗ ಈ ಜೆರಾಕ್ಸು ಅಂದ್ರಲ್ಲ ನೋಡು, ಅದು ಹೆಂಗೆ ಬಂತು. ಎರಡು ವರ್ಷದಿಂದ ಮೌನವ ಮಡಗಿದ್ದೀನಿ ಅದ ನಮ್ಮ ಅಪ್ಪನಿಂದ ನನಗೆ ಮಾಡಿಸ್ಕೊಂಡು.
ಹ್ಞೂ ಹ್ಞೂ
ಆಗ ಜೆರಾಕ್ಸು ಅಂದಾಗ ತಗೊಂಬಂದು ಅದೇ ಇದಕ್ಕೆ ಬಂದೆ ಮಂಡಲ್ಗೆ.
ಹ್ಞೂ ಹ್ಞೂ
ಮಂಡಲಿ ಬರೋದಕ್ಕೆ ಜೆರಾಕ್ಸು ಅಂದ್ರು ಅವರು.
ಹ್ಞೂ
ಮತ್ತು ಹಿಂಗೆ ದುಡ್ಡು ಕಟ್ಟಿದ್ದು ಹಿಂಗೆ ಜೆರಾಕ್ಸ್ ಆತಲ್ಲ ಅಂದರು.
ಹ್ಞೂ
ಅಮ್ಮ ನೀ ಅದೇನೋ ಹನ್ನೆರಡು ದಿನಕ್ಕೇನೋ ಇದು ತಗೋಬೇಕಾಯ್ತು ನೀನು ಒರ್ಜಿನಲ್ಲ, ನೀನು ತಗೊಂಡಿಲ್ಲ, ಅವ್ರು ಕೊಟ್ಟಿಲ್ಲ, ನಂಗೆ ಹೇಳಲಿಲ್ಲ, ಇದು ಕೊಟ್ಟರೆ ಇದು ಮಡಗಿದೆ ಅಂತೇಳಿ ನಾನು ಆ ರಸೀದಿನೂ ಅದನ್ನು ಎಲ್ಲನೂ ತಂದೆ.
ಹ್ಞೂ ಹ್ಞೂ ಹ್ಞೂ
ಆಗ ತರೋ ಹೊತ್ತಿಗೆ ಇವರು ಬಾ ಇಂಥ ದಿವಸ ಅಂತ ಹೇಳಿದ್ರು, ಕಂದಾಯ ಕಟ್ಟು ಅಂದರು.
ಹ್ಞೂ
ಆ ಕಟ್ಟಿದ್ದು ಈಗ ಎರಡು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿ ಕಂದಾಯ ಕಟ್ಟಿ ಒಂದು ಸೈಟ್ಗೂ ಒಂದು ಮನೆಗೂ ಕಟ್ಟಿ ಆಗ ಈ ಸತ್ ಕೊಟ್ಟರು.
ಹ್ಞೂ ಹ್ಞೂ.
ಏನು ತಾಳಲ್ಲಿ ಕಂಪ್ಯೂಟ್ರ್ ತಕ್ಕೊಟ್ರು, ಐವತ್ತು ರೂಪಾಯಿ ತಗೊಂಡ್ರು.
ಹೋದ ಸತಿ ಎರಡು ಸಾವಿರ ತಗೊಂಡಾರಲ್ಲ,
ಅದೇ ಈಗ ಒಂದು ಕೈ ಎರಡಕ್ಕೆ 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 ನೂರು ರೂಪಾಯಿ ತಗೊಂಡ್ರು.
ಅದಕ್ಕೆ ಐವತ್ತು ರೂಪಾಯಿನ ಇರೋದು ಫೀಸು. ಅದೇ ಒಂದು ಈ ಸೊತ್ತಿಗೆ ಐವತ್ತು ರೂಪಾಯಿ ಇರೋದು ಫೀಸ್ ಅಷ್ಟೇ, ದುಡ್ಡು ಕೊಡೋಂಗಿಲ್ಲ.
ಹ್ಞೂ ಹ್ಞೂ.
ಇವತ್ತು ಎರಡು ಸಾವಿರ.
ನೋಡಿ ಈಗ ಒರ್ಜಿನಲ್ಲ ಕಂಪ್ಯೂಟ್ರ್ ತಕ್ಕೊಟ್ರು.
ಹ್ಞೂ. ಇದು ಇದು ನೋಡಿ ಹಿಂಗೆ ನಿಮ್ಮ.
ಆಗ ಈ ಆಗ ಹೋದಾಗ ಅದರಲ್ಲಿ ನೀರಿನ ಬಿಲ್ಲು ಎಲ್ಲ ಇತ್ತಲ್ಲ ಕೇಳೋದಕ್ಕೆ ಅವ್ರೆ ರಸೀದಿ ಸೇರ್ಸಿರಲ್ಲ ಕಂದಾಯದಾಗೆ.
ಹ್ಞೂ. ಸೇರಿ ಸೇರಿ ಅದರಲ್ಲಿ.
ಅದೊಂದು ಸ್ವಲ್ಪ ದಪ್ಪ ದಪ್ಪ ಅಕ್ಷರ ಓದಿದೆ, ಇದು ನೀರಿಂದ ಹಾಕಿದ್ದೀರಲ್ಲ, ನಮ್ಮ ಮನೆ ತಕ್ಕ ನೀರೇ ಬಿಟ್ಟಿಲ್ವಲ್ಲ ಏನು ಅಂತ ನಾನು ವಾದ ಮಾಡಿದೆ ಅವ್ರಿಗೆ.
ಹ್ಞೂ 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 ಹ್ಞೂ.
ವಾದ ಮಾಡೋದಕ್ಕೆ ಅದು ಬಂತು.
ಹ್ಞೂ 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 ಹ್ಞೂ.
ನೋಡಪ್ಪ, ಹಿಂಗಾತು.
ಅಲ್ಲ ನೋಡ್ರಿ, ಮನೆ ಮುಂದಕ್ಕೆ ಕೊಡ್ಬೇಕು ಅಂತ ಇರೋದು ನೀರ್ನ, ಅದು ಹೇಳಿರೋದು ನೋಡಿ ಹೆಂಗ್ ಹೇಳ್ತಾರಣ್ಣ, ಎಲ್ಲೋ ಹಿಡ್ಕೊಂಬಂದಿದ್ರು.
ಹ್ಞೂ. ಅದು ನಾವು ಎಲ್ಲೇ ಹಿಡ್ಕೊಂಬಂದಿದ್ದೀವಿ, ಊರ್ ಮುಂದೆ ಹಿಡ್ಕೊಂಬತ್ತಿದೀವಿ.
ಅಲ್ಲ, ಅದೆಲ್ಲ ಮಾತಾಡ್ತಾರೆ, ಅದೆಲ್ಲ ಮಾಡ್ತಾರೆ,
ಹಾಂ.
ಹ್ಞೂ.
ಅದೆಲ್ಲ ಮಾಡ್ತಾರೆ, ಅದೆಲ್ಲ ನೀನು ಮಾಡ್ತಾರೆ.
ಅದು ಊರ್ ಮುಂದಿರೋ ಬೋರ್ ಎಲ್ಲಿಂದ ಓಡುತ್ತೆ? ಅದು ಕರೆಂಟ್
ಪಂಚಾಯತ್ ಇದೆ. ಎಲ್ಲ ನಮ್ಮ ದುಡ್ಡಲ್ಲೇ.
ನೋಡಜ್ಜಿ, ನಿಮಗೆ ಗೊತ್ತಿರೋದು ನಮ್ಮಂತರ್ಗೆ ಇನ್ನೂ ಏನು ಗೊತ್ತಿಲ್ವಲ್ಲ ಅಜ್ಜಿ ನೀನು ಹೇಳ್ತಿರೋದು.
ನೋಡು. ಅಲ್ಲ, ಹೆಂಗೆ ಅವರು ಪಕ್ಕ ಹೆಂಗೆ ಹೇಳೇನು?
ಅಲ್ಲ, ಅವ್ರಿಗೆ ಗೊತ್ತಿದ್ರೆ ಯಾಕೆ ನಮ್ಮೂರಲ್ಲಿ ಹಿಂಗಾಗೋದು?
ಹಾಂ
ಅದೇ
ಇವ್ರು ಹಳೊಬ್ರಿಗಿರೋಷ್ಟು ಧೈರ್ಯ, ಹಳೊಬ್ರು ಮಾತಾಡೋಷ್ಟು ಧೈರ್ಯ ಯುವಕ್ರು ಮಾತಾಡಲ್ಲ.
ನಾನು ಅದೇ ಅದು ನೋಡಿ, ಇವತ್ತೇ ನಾನು ಹೋಗಿ ಕೇಳೋ ಹೊತ್ತಿಗೆ ಎಂಟು ದಿವ್ಸದಾಗ ಇವತ್ತಿಗೆ ನಾಳೆ ಕೆಲ್ಸದಾಗ ಗೊತ್ತಾಯ್ತು ಅದು.
ಹಾಂ.
ಹ್ಞೂ, ಹಿಂಗೆ ಅಂತವ.
ಯಪ್ಪ.
ನಾನು ಬಿಡ್ಸೇ ಕೇಳಿ ಬಂದೆ.
ಹಾಂ.